ಉತ್ತರ ಕರ್ನಾಟಕದ ಹೆಮ್ಮೆಯ PUBLIC NETWORK ಸುದ್ದಿ ನಿಮ್ಮ ಮನೆಯ ಬಾಗಿಲವರೆಗೆ. ಪ್ರಶಾಂತ್ ನಾಗ್ನೂರಿ ಇವರ ಸಾರಥ್ಯದಲ್ಲಿ PUBLIC NETWORK TV Karnataka. ಸುದ್ದಿ ಹಾಗೂ ಜಾಹೀರಾತುಗಳಿಗಾಗಿ ಸಂಪರ್ಕಿಸಿ.
ದೊಡ್ಡ ತಪ್ಪು ಮಾಡಿ ಅಂತ ಅನ್ಸಾಕತೈತಿ. ಯಾಕಂದ್ರೆ ನಿಮ್ಮ ಊರಿಗೆ ನಾ ಎಂದೂ ತಾಲೂಕಾ ಸ್ಥಾನ ಕೊಟ್ಟಿರ್ಕಿಲ್ಲ. ಅದು ಯಾಕೆ ಕೊಟ್ಟನೋ ಏನೋ ಗೊತ್ತಾಗಲ್ಲ. ನೀವೇ ಎಲ್ಲ ಬಂದು ಕೂಡಿ ಹೇಳಿ ಕೂಡಲೇ ನಿಮ್ಮ ಊರಿಗೆ ತಾಲೂಕಾ ಸ್ಥಾನ ಕೊಟ್ಟು. ಆ ಒಂದು ಏತಮ್ಮ ಈ ಕಿತ್ತುಸ್ ಬಾ ನಾಗನೂರೇ. ಆ ಒಂದು ಸಂದರ್ಭದಲ್ಲಿ ಎಲ್ಲರೂ ಹೇಳ್ಕೊಳ್ಳೆ, ಅವರ್ಗಳದವ್ರು ನನಗನ್ನಾತೀರ್, ಸುಲ್ತಾನ್ಪುರದವ್ರು ನನಗನ್ನಾತೀರ್, ರೋಗಿನಾಳದವ್ರು ಅನ್ನಾಕತ್ತೀರ್, ಬೆನ್ವಾಡದವ್ರು ಅನ್ನಾಕತ್ತೀರ್, ಎಲ್ಲವ್ರವ್ರು ಅನ್ನಾಕತ್ತೀರ್. ಭಾಳ ದಿವಸದಿಂದ ಕೇಳಿದಿರಿ, ಎರಡು ಮೂರು ಸಲ ಕೇಳಿದಿರಿ, ಎರಡು ಮೂರು ಸಲ ತಕ್ಕೊಂದನು. ಯಾರು ಡಿಸೈಡ್ ಮಾಡ್ತೀರಿ ಮಾಡಪ್ಪ, ಒಬ್ಬನ ಬಂದ ಹೆಸರು ಹೇಳ್ರಿ ಮಾಡೋಣ ಅನ್ಕೊಂಡು ನೀವೇ ಎಲ್ಲ ಹಿರಿಯರು ಬಂದ ಇಂಥವ್ನು ಮಾಡ್ರಿ. ಅದ ಬೆಂಕಿನ ಉಳಿಯಾಕ ಕಟ್ಕೊಂಡು ಅಂತ ಅನ್ಸಾಕತೈತಿ ಇವತ್ತು ಚುನಾವಣೆ ಆಗಕ್ಕೆ ಅದ ಕಾರಣ. ಮತ್ತ ಅವ್ರಿಗೆ ನಾವು ಕೆಟ್ಟ ಮಾಡಿಲ್ಲ. ನಮ್ಮ ಅಪ್ಪನ ಕಾಲಕ್ಕಿರ್ತಂದ ಹಿಡಿದು ಹೇಳ್ತಾನೆ. ಇವತ್ತು ನಾಗಪ್ಪಣ್ಣ ಬಿರಾದರ ಪಾಟೀಲ್ 1981ನೇ ವಯಸ್ಸಿನಾಗ DCC ಬ್ಯಾಂಕ್ನಾಗ ದಿವಂಗತ ವಿಶ್ವನಾಥ್ ಕತ್ತಿ ಅವರು ಅವ್ರಿಗೆ ನೌಕರಿ ಹಚ್ಚಾರ. ಅದ್ರ ನಂತರ ನಾ ಇಲ್ಲಿ ಬಂದಂತ ಸಂದರ್ಭದಲ್ಲಿ ಅವ್ರ ಮನ್ಯಾಗ ಅವ್ರ ಅಣ್ಣನ ಮಕ್ಕಳು ಇಬ್ಬರನ್ನ DCC ಬ್ಯಾಂಕ್ನಾಗ ಇಬ್ಬರು ನೌಕರಿ ಹಚ್ಚಿದ್ರು. ಅವ್ರ ಮತ್ತೊಬ್ಬ ಯಾವ ಹುಡುಗ ಇಲ್ಲಿ ಕೆಲಸ ಏನು ಕಾಂಟ್ರಾಕ್ಟ್ ಕೆಲಸ ಆಗ್ಬೇಕು ಸರ್ ಅದನ್ನೂ ಕೊಟ್ಟಿದ್ರು. ಮತ್ ನಾ ಎರಡನೇ ಸಲ ಬಂದಾಗ ಅದನ್ನೂ ಕೇಳಿನ, ಅಲ್ಲೂ ಒಂದ ಮನ್ಯಾಗ ಎರಡೆರಡು ಮಾಡ್ರಿ, ನಿಮ್ಮ ಊರ ಮತ್ತೆ ಬೇರೆ ಹುಡುಗರದಲ್ಲ, ಬೇರೆ ಹುಡುಗರದ ಕರ್ಕೊಂಬ ಅವ್ರನ್ನೂ ಹಚ್ಚುನು. ಮತ್ತ ಇದನ್ನ ಬರೇ ನಿಮ್ಮಲ್ಲಿ ನಿಮ್ಮಲ್ಲಿ ಮಾಡ್ಕೋತ ಸರಿ ಆಗಂಗಿಲ್ಲ ಅನ್ನೋ ಮಾತು ರಗಡ್ ಸಲ ಹೇಳಿನ. ಮತ್ತ ಅವ್ರ ಜೋಡಿ ಬರೋರು ಇವ್ರು ಸುರಾಪ, ಮಲ್ಲಪ್ಪ, ಇವರ ಎಲ್ಲಾರು ಅದ ಇದೇ ಟೀಮ ಬರ್ತಿತ್ತ. ಪಾಪ ಅವ್ರೇನು ಚಲೋ ಅಂತ ಅವರು ಬಂದರು. ಹಿಂದಾಗಡೆ ಬಣ್ಣ ಬಯಲಾಗತ್ತೆ ಅವ್ರಿಗೂ ಎದಿ ಹೊಡ್ಕೊಂಡಿದಾರ. ಈಗ ಹೇಳುವಂತ ಪ್ರಶ್ನೆ, ಈಗ ಬ್ಯಾರೆ ತಾಲೂಕಿನ ನನಗೆ ಒಂದ್ ಅನಿಸ್ತೈತಿ, ಅವ ಮಾಸ್ತರ್ ಮಗಂದ ಟ್ರಾನ್ಸ್ಫರ್ ಬೇರೆ ಕಡೆ ಎಲ್ಲೋ ಹಾಕಿರೋ, ಅವ ಹುಡುಗ ಚಲೋ ಅದ ಪಾಪ, ತಪ್ಪನಾಗಿಲ್ಲ, ಅವನೆಲ್ಲೋ ಬೇರೆ ಕಡೆ ಹಾಕಿರೋ, ಬೇರೆ ಕಡೆ ಹಾಕಿರೋ ಒಂದ್ 2-3 ತಿಂಗಳ ನಾ ಸರಿ ಮಾಡಿಸ್ತಾರ ಅಂತ ಹೇಳಿದ್ ನಾವು. ಖರೆ ಅದು ತಡ್ಕೊಳಕ್ ಆಗ್ಲಿಲ್ಲ. ಹೋಗಿ ಗೋಕಾಕ್ ಹೋಗಿ ಭೇಟಿಯಾಗಿ ನಾನು ಟ್ರಾನ್ಸ್ಫರ್ ಮಾಡ್ಕೊಂಬಂದ್ರು. ಟ್ರಾನ್ಸ್ಫರ್ ಮಾಡ್ಕೊಂಡ್ ಬಂದ ಕೂಡಲೇ ಅವ್ರು ಬಿಡ್ತಾರಕ್ಕೆ. ಸಿಕ್ತ ಒಳಗೆ ಹೋಗಾಕ ಬರಾಕ ಹಾಕಿ ಸಿಕ್ತ ತಂದ ಒಳಗೆ ಬೀಳು ಹೊಯ್ತ.
ಬೆಳು ಹೊಕ್ಕರ ಅವನ ಮನ್ಯಾಗ ಹೊಗ್ಸೋಬೇಕಿತ್ತು, ಅದನ್ನ ಅವನ ಮನ್ಯಾಗ ಹೊಗ್ಸ್ಕೋಬೇಕಿತ್ತು. ಆ ಬೆಳುವ ಹೋಗಿ ಹೋಗಿ ಇಡೀ ತಾಲೂಕಿನ್ಯಾಗ ಸಂಘ ಸಂಸ್ಥೆದಾಗ ಹೊಗ್ಸುವಂತ ಕೆಲಸ ಮಾಡಿದ ದೇವ್ರ ನಿಮ್ಮೂರು ಯಾವ ದೇವ್ರ ಅವ್ರನ್ನ ಕ್ಷಮ ಮಾಡಂಗಿಲ್ಲ. ಇನ್ನೊಂದು ಲಕ್ಷ ಈಗೇನ್ ಪ್ರಿನ್ಸಿಪಲ್ ಅದಾರಲ್ಲ ಮಾಸ್ತರ್ ಅವ್ರು ರವೀಂದ್ರ ಶೆಟ್ಟರು, ಒಟ್ಟ ದಿವಂಗತ ರವೀಂದ್ರನಾಥ್ ಶೆಟ್ಟಿ ಅವರು ಇವತ್ತು 10-12 ವರ್ಷದಿಂದ ಒಟ್ಟ ಮಾಡಕ್ ತಯಾರಿಲ್ಲ. ಮುಂಜಾನೆ 6ಕ್ಕಂದ್ರೆ ನಾ ಊರಾಗಿನ ಮನ್ಯಾಗ ಇರ್ತೀನಿ, ಅಲ್ಲಿ ಬಂದು ಕೂತ ಬಿಡ್ತಾರೆ. ಬೆಣ್ಣ ಐತಿ ಕಡಿಗೆ ರವೀಂದ್ರನ ಕಾಲ್ ಹಿಡಿದ್ನ, ರವೀಂದ್ರನ ಏನ್ರ ಮಾಡಿ ಮಾಡ್ರಿ ಒಂದೊಂದು ಮಾಡ್ರಿ ಅಂದ್ಕೊಳ್ಳಿ. ಈಗೇನೋ ಅದು ಪ್ರಮೋಷನ್ ಕೊಟ್ಕೊಳ್ಳಿ, ಈಗ ಪ್ರಿನ್ಸಿಪಾಲ್ ಅದಾರ. ಒಳ್ಳೆ ಕೆಲಸ ಮಾಡಿದ್ವಿ, ಕೆಟ್ಟ ಕೆಲಸ ಯಾವುದಿಲ್ಲ. ಮತ್ತೆ ಇಲ್ಲೂ ನಾ ರಗಡ್ ಸಲ ಅವ್ರಿಗೆ ಹೇಳಿದೆ, ಊರಾಗ ಮತ್ತೆ ಅವ್ರು BCom MCom ಆಗಿದ್ರು ಕರ್ಕೊಂಬಪ್ಪ, ಮತ್ತೆ ನಮ್ಮಲ್ಲಿ ಹಾಕೋನು ಬಾಗೇವಾಡಿ ಬ್ಯಾಂಕ್ ಐತಿ, DCC bank ಐತಿ, ಎಲ್ಲಿ ಬೇಕಾದ್ರೆ ಹಾಕಕ್ ಬರ್ತೈತಿ. ಬ್ಯಾರೇದು ಇಲ್ಲ, ಬ್ಯಾರೆ ವಿಷಯ ಇಲ್ಲ. ಇಲ್ಲೊಂದು KMF ಅಂತ ಹೇಳಿ ಒಂದು ಸಂಸ್ಥೆ ಐತಿ, ಅದಕ್ಕೆ 5 ಲಾಖ ರೂಪಾಯಿ MP MLA ಫಂಡ್ನಾಗ 5 ಲಾಖ ರೂಪಾಯಿ ಕೊಡೋದು, 5 ಲಾಖ ರೂಪಾಯಿ ಕೊಟ್ಟಿನ. ಮೊನ್ನೆ ಅದಕ್ಕೂ ಬಂದಾಗ ಅಂದ್ರೆ ಈ ಒಂದ್ 2 ವರ್ಷದಿಂದ ಬಂದಾಗ, ಎಲ್ಲಿ 2 ವರ್ಷದಿಂದ ಬಂದಾಗ ನಾ ಇಲ್ಲಿ ನಮ್ದು ಬ್ಯಾಂಕ್ ಅಟ್ ನೋಡಿ ಹೋಗಿ ಬರ್ರಿ ಅದು. ಬ್ಯಾಂಕ್ ಹೋಗಿ ನೋಡಿ ಕುಯ್ತೀನಿ, ಸಾಲ ಡಿಪಾಸಿಟ್ ಅಟ್ ಮಾಹಿತಿ ತೆಗಿದ್ನಿ. ಮತ್ತೆ ತೆಳಗೆ ಏನೈತಿ ಕೇಳಿನ, ತೆಳಗ್ KMF ಐತೆ, ತೆಳಗ್ KMF ಐತೆ ಅಂದ್ಕೊಳ್ಳಿ. ಮತ್ತೆ ಇಲ್ಲಿ KMF ಮ್ಯಾಗ ನಿಂದ್ಯಾಕ ಬ್ಯಾಂಕ ಕೇಳಿನ, ಬಾಡಿಗೆ ಅದು ಕೊಡ್ತೀಯಲ್ಲ, ಏನಿಲ್ರಿ ನಾನಾ ಮ್ಯಾಗ ಸಣ್ಣದ್ ಕಟ್ಕೊಂಡು ಅದನ್ನು ಅಂತ ಈ ತಿಂದ ಗಪ್ಪಾಯ್. ಇವ್ ಯಾಕೆ ಹೇಳ್ಬೇಕಾಗೈತಂದ್ರ ನಿಮ್ಮಲ್ಲಿ ಒಂದು ಸೊಸೈಟಿಗೆ ಸರ್ಕಾರದ ಯೋಜನೆ ಬಂದಿತ್ತು, ಬಡ್ಡಿ ರಹಿತವಾಗಿರ್ತಕ್ಕಂಥ 1 ವರ್ಷದ ಪೂರ್ತಿ ಮೇವು ಖರೀದಿ ಮಾಡೋ ಸಲುವಾಗಿ ಸಾಲ.
ಸಾಲ.
ಅವ್ ಸರ್ಕಾರ ಅವ್ರು 5 ಕೋಟಿ ರೂಪಾಯಿ ಕೊಟ್ಟರು ಬಡ್ಡಿ ಇಲ್ದ. ಅದು ಯಾವ ಕೊಟ್ರ ಅವ ತಕೊಂಡು ಹೋಗ್ತಾ ಅಂತ ಹೇಳಿ ನಾ ಏನ್ ಮಾಡಿ, ಚಲೋ ಚಲೋ ಸೊಸೈಟಿ ಇಡೀ ಜಿಲ್ಲಾದಾಗ ಸರ್ ಸರ್ ಒಂದು 500 ಸೊಸೈಟಿ, 500 ಸೊಸೈಟಿ ಫಿಕ್ಸ್ ಮಾಡಿ 500 ಸೊಸೈಟಿಗೆ ಇವತ್ತು ಸಹ ಒಂದು 10-10 ಲಾಖ ರೂಪಾಯಿ ಕೊಡುವ ವ್ಯವಸ್ಥೆ ಮಾಡಿ. ಆ ಪ್ರಕಾರ ನಿಮ್ಮಲ್ಲಿ 2 ಸೊಸೈಟಿ ಕೊಟ್ಟಿದ್ದಾರೆ, ನಿಮ್ಮಲ್ಲಿ 10 ಕೊಟ್ಟೈತಿ, ನಿಮ್ಮಲ್ಲಿ 10 ಕೊಟ್ಟೈತಿ. 55,000 ರೂಪಾಯಿ ಕೊಡ್ರಿ, ಅದ 25,000 50,000 ಕೊಡ್ರಿ. ಮತ್ತೆ ಮುಂದಿನ ವರ್ಷ ಮಾರ್ಚ್ ಒಳಗೆ ಮತ್ತೆ ನಮ್ಗೆ ತುಂಬ ಮತ್ತೆ ಅದು ಮತ್ತೆ ತಿರುಗಿ ಕೊಡಾರು ತುಂಬ್ರಪ್ಪ ಮತ್ತೆ ಗುಂಕೊಂಡು ಹೋದಾರತ್ತ ನಾ ಬ್ಯಾಂಕ್ ಹಾಳಾಗ್ತೈತಿ ಹೇಳಿವ್ರಿ. ಅದ್ರಾಗ ಈ 2 ನಂಬರ್ ಸೊಸೈಟಿ, 1 ನಂಬರ್ ಸೊಸೈಟಿ, 1 number society ಅವ್ರ ಮನ್ಯಾಗನ 4 ಮಂದಿ ಹೆಸರು ತಗೊಂಡು, ಅದು ನಂಗೆ ಈಗ ಗೊತ್ತಾಗತ್ತಾವ, ಈಗ ಗೊತ್ತಾಗತ್ತಾವಲ್ಲ. ಇವ ಹೇಳು ವಿಚಾರ ಏನಪ್ಪಾ ಅಂತಂದ್ರ, ಜಗತ್ತ ಸಮಾಜ ಊರ ತೆಕ್ಕಿ ಹಾಕೊಂಡು ಹೋಗ್ಬೇಕಾಕೈತಿ. ಬರೇ ನಂದ ಸಾವುಕಾರ ಕೇಳ್ತಾನು, ನಂದ ಕುಮಾರಣ್ಣ ಕೇಳ್ತಾನು, ನಂದ AB Patil ಕೇಳ್ತಾನ ಸಹಿತ ನಾವು ಬೆಳೆಯೋದ್ರ ಜೊತೆಗೆ ಊರನ್ನು ಸಹಿತ ಬೆಳೆಸ್ಬೇಕು.
ಈ 2 ನಂಬರ್ ಸೊಸೈಟಿ ಹೋಗಿತ್ತು, ಬೆನ್ನ ಐತಿ ಬಾಳ್ಗೊಂಡು ಕರ್ಕೊಂಡು ಸುದ್ದಿ ಮಾಡಿ ಬಂದ್ ಬಂದ್ ಇವಾಗ ಹಂತಕ್ಕೆ ಬಂದೈತಿ. ಎಲ್ಲರಿಗೂ ಚಲೋ ಆಗೈತಿ, ಇಡೀ ಊರಿಗೆ ಚಲೋ ಆಗೈತಿ. ಎರಡು ಸಂಸ್ಥಾನದಿಂದ 1 ನಂಬರ ಮತ್ತೆ 2 ನಂಬರ್ದಿಂದ ಇಡೀ ಊರಾಗನ ಒಂದು 7-8 ಕೋಟಿ ರೂಪಾಯಿ ಮಣ್ಣಾಗೈತಿ. ಮತ್ತೆ ಈಗ 8-10 ಕೋಟಿ ರೂಪಾಯಿ ಮತ್ತೆ ಬೆಡ್ ಇಲ್ದ ರೊಕ್ಕ ಬಂದು ನಿಮ್ಮ ಊರಾಗ ಬಿದ್ದೈತಿ. ಇವತ್ತು ಈ ಸ್ವಾಭಿಮಾನಿ ಪೆನಲ್ ಅನ್ನೋದು ಉದ್ದೇಶ ಏನು ಅಂತಂದ್ರೆ, ಈಗಾಗಲೇ ಸರ್ಸ ನಿಮ್ಮಲ್ಲಿ 8-10 ಕೋಟಿ ರೂಪಾಯಿ ಸಾಲ ಐತಿ, ನಿಮ್ಮಲ್ಲಿ ಜೀರೋ ಬೆಡ್ಲಿ ಕೊಟ್ಟಿದ್ವಿ, ಅದರ ಉಪಯೋಗ ಎಲ್ಲರೂ ತಗೊಂಡಿದ್ರಿ. ಆದ್ರೆ ನಾವು ಸಂಘ ಸಂಸ್ಥೆಗಳನ್ನ ಉಳಿಸ್ಬೇಕು, ಬೆಳೆಸ್ಬೇಕು. ಸಂಸ್ಥಾನ ಮುರಿದ್ ತಿಂದ್ರ, ಕೆಸಲನ್ನ ಕೊರೆದ್ರ ಮುಂದೆ ನನಗೂ ಹಾಲಿಲ್ಲ, ಮನ್ಯಾನ ಹುಡುಗರಿಗೂ ಹಾಲಿಲ್ಲ. ಈ ಒಂದು ಹಂತಕ್ಕೆ ಬಂದಂತ ಸಂದರ್ಭದಲ್ಲಿ ಇವತ್ತು ಸ್ವಾಭಿಮಾನ ಪೆನಲ್ ಅನ್ನು ಮಾಡೋದ್ರ ಮುಖಾಂತರ 15 ಜನರನ್ನ ಈಗ ನಿನ್ನೆ ತುಂಬ್ಯಾರ ಜನ, ಒಂದು 30-35 ಮಂದಿ ತುಂಬ್ಯಾರ.
26,000.
ಇವರು ಯಾರೋ ಕೇಳಕ್ ಬಂದಿರ, ಇವರು ಯಾರೋ ಕೇಳಕ್ ತೈಪಿ ಸೈ ಶಿರಗಾಂವದಾಗಿ ಎಲಿಮುನೊಳಗೆ ಕೊಡುದಿಲ್ಲ. ನಾ ಬೇಕಾರ ಒಂದು ಮೆಟ್ಲು ಬಿಡ್ರಿ, ಇಲ್ಲೇ ಇಲ್ಲೇ ಕೂತನು PLD bank ಮುಂದೆ ಒಂದೊಂದು ಮೆಟ್ಲು ಎಲ್ಲರೂ ತಾಪ ಆಗುವಂಗ ಬಡದು ಹೋಗ್ರಿ. ಖರೆ ನಾ ಕುಡುದಿಲ್ಲಪ್ಪ ಶಗಣ ತಂದ್ರು ನಾ ಕುಡುದಿಲ್ಲ. ಬೀದ ಕೈಸನ್ ಎಲ್ಲರೂ ಇದ್ರು, ಇಲ್ಲದಾರ ಎಲ್ಲರೂ ಇದ್ರೆ ಕುಡುದೇನಿ, ನಿಮಗೂ ಕುಡುದಿಲ್ಲ, ಎಲಿ ಮುನ್ನೊಳಗೆ ಕುಡುದು. ಫಸ್ಟ್ ಟೈಮ್ ಕೊಟ್ಟಾರ ಗುಂಬಿದವ್ರ ನಮ್ಮನೆ. ಅದೇನಪ್ಪ ಅನುಭವಿಸ್ತಾರ ಅಥವಾ ಇಲ್ಲ, ಮೊದಲನೇ ಸಲ ಊರ್ ಹಿಡ್ಕೊಂಡು ಕೊಯ್ಟಿನ, ಆ ಊರ್ ಕೊಡ್ಬೇಕಂತ ಕೊಯ್ಟಿನಿ, ಅವ್ರ ಹೆಸರಿಗೆ ಕೊಟ್ಟಿಲ್ಲ, ಅದು ಕುಡುದಿಲ್ಲಪ್ಪ. ಅದಕ್ಕೆ ಇವತ್ತು ವಿಚಾರ ಮಾಡ್ಕೊಂಡು ನಿನ್ನೊಂದು 30-35 ಮಂದಿ ನಮ್ಮ ಕಡೆ ಅವ್ರು ತುಂಬಿಸಿದ್ವಿ. ಟೋಟಲ್ 81 ಮಂದಿ ತುಂಬ್ಯಾರು, ನಮ್ಮಲ್ಲಿ ಒಂದು 35 ಮಂದಿ ನಮ್ಮ ಕಡೆ ತುಂಬಿಸಿದ್ವಿ. ತುಂಬಿಸೋ ಮುಂದೆ ಬಹಳ ಕಣ್ಣಾಗ ಎಣ್ಣೆ ಹಾಕೊಂಡ ಅಣ್ಣ ನಾವು ವಿಚಾರ ಮಾಡಿ ತುಂಬಿಸಿದ್ವಿ. ಯಾಕಂದ್ರೆ ಇವ ಅನುಭವಿಸಿದ್ವು, ಮತ್ತೆ ಅನುಭವಿಸೋದು ಬೇಡ ಅನ್ನೋ ಸಲುವಾಗಿ. ಅದಕ್ಕೆ ಇವತ್ತು ದಯಮಾಡಿ ತಾಲೂಕಿನ ಹಿತದ ಸಲುವಾಗಿ ನಮ್ಮ ಊರಿಗೆ ಕೊಟ್ಟಿಲ್ಲ, ನಿಮ್ಮ ಊರಿಗೆ ಕೊಟ್ಟಿಲ್ಲ, ಅಲ್ಲಿ ಕೊಟ್ರು ಇಲ್ಲಿ ಕೊಟ್ರು ಅಂತ ಈ ಭಾವನೆ ಇಟ್ಕೊಳ್ಳೋದನ್ನ ಈ ಕಿತ್ತೂರು ಚೆನ್ನಮ್ಮನ ಕ್ವಾಟಿಗತೆ ಇವತ್ತು ನಮ್ಮ ಕ್ವಾಟಿ ನಾವು ಸುದ್ದಿ ಮಾಡ್ಕೋಬೇಕಾಗಿತ್ತು. ಇಲ್ಲಾತು ಹೊರಗಿನ ಅವ್ರು ಬಂದ ಮಣಿ ಹೊಲ ಗಳೆ ಹಿಡಿತಾರೆ. ಮತ್ತ ಅದ್ರ ಜೊತೆಗೆ ಈಗ 2,000 ಬಿಟ್ಟು 5,000 ಕೊಡ್ಬೋದು ಅವ್ರು ರೋಟಿ. ಖರೆ 2,000 5,000 ಕೊಟ್ರೆ ನಿಮ್ಮ ಮನ್ಯಾಗ ಬರಾಕ ಹಾದಿ ಆತದ. ಈ ಮನ್ಯಾಗ ಬರಾಕ ಹೋಗಕ ಹಾದಿ ಆತ. ಮತ್ತ ಅಲ್ಲಿ ಸಮಾಜ ವೈಸ್ ಮುಖಂಡರಿಗೂ ಕೊಡ್ತಾರ. ಈ ಲಿಂಗಾಯತ ಸಮಾಜ ಈ ಮುಖಂಡ ನೀವೊಂದು 50,000 ತಗೋ, ಇವ ಒಂದೊಂದು ಹೋಟಿಗೆ ಇಟ್ಟಿರ್ತವ ಅವ್ನ್ ತಂದು ಹಾಕ್ಸ. ಹೋಟ್ ಕಡಿಮೆ ಬಿದ್ದು ಅಂದ್ರ ನೆಟಗೆ ನೀನ್ ಮನಿಗೆ ಬರೋರು. ಹೋಗಣಪ್ಪ.
ಹಾಂ.
ಅದನ್ನು ಮಾಹಿತಿ ಕೊಡತ್ತ ನಿಮ್ಗೆ. ಕುರುಬ, ಈ ಕುರುಬ ಹಾಲ್ಮತ್ ಸಮಾಜಕ್ಕೆ ಅವ್ರು ಇಟ್ಟು ತಗೋಣಿ ಮುಖಂಡ ನಿನಗ ಇವೆಲ್ಲ ಇವೆಲ್ಲ ನಿನಗ ನಿಮ್ಮ ಹಾಲ್ಮತ್ ಸಮಾಜದ ನಮಗೆ ಹೋಟ.
ಅವ್ರೇನೆಲ್ಲ ಹೋಟಕಾರ ಹೋಟ ಬಿಟ್ಟಿದಾರ. ಮತ್ತೆ ಈ ಸಮಾಜದ ಹಿರಿಯ ಹೇಳಿದಂಗ ಒಬ್ಬಿಬ್ರು ಕೇಳ್ತಿರ್ಬೇಕು. ಆದ್ರೆ ನಾಳೆ ಕಡಿಮೆ ಬಿದ್ದು ಅಂದ್ರ ಈ ಅವ್ರ ಮನೆಗೆ ಹೋದಾರೋ, ನಿನಗಿಟ್ಟು ಕೊಟ್ಟಿದ್ದೀವು, ಇಟ್ಟು ಮಂದಿಗೆ ಇಟ್ಟು ಕೊಟ್ಟಿದ್ದೀವು, ಅದನ್ನು ಕೂಡ ಆ ಮಂದಿವನು ಕೂಡ ಇಲ್ರೋ ಅವ್ರು ಅವ್ರಿಗೆ ಕೊಟ್ಟಿದನ್ನ ನಮಗ್ ಗೊತ್ತಿಲ್ಲ ಮಗನ, ನಿನಗೆ ಇಟ್ಟು ಕೊಟ್ಟಿನಿ, ಅವ್ರಿಗೆ ಇಟ್ಟು ಕೊಟ್ಟಿದ್ದು ಎಲ್ಲಾ ಕೂಡ್ಸ್ ಕೊಡು, ಮನ್ಯಾಗ ಬರಾಕ್ ಹಾದಿ ಆತದ. ಅದಕ್ಕೆ ದಯಮಾಡಿ ನಾ ಕೈ ಮುಗಿದು ಸಿದ್ಧಾರೂಢ ನೆನೆಸಿ ಹೇಳ್ತನು, ಆ ಪಾಪದ ರೊಕ್ಕ ಯಾರೂ ಮುಟ್ಟಾಕ ಹೋಗ್ಬೇಡ ಅನ್ನೋ ಮಾತನ್ನ ಹೇಳ್ತಾ, ಪಾಪದ ರೊಕ್ಕ ಮುಟ್ಟಿ ಉಡ್ಯಾಗ ಬೆಂಕಿ ಕಟ್ಕೋಬ್ಯಾಡ್ರಿ. ಸ್ವಚ್ಛ ಹೇಳ್ತನ್ನ. ಇದೇ ಅಣ್ಣ ಹೇಳ್ರು, ಏ ಪಾಟೀಲ್ರು ಹೇಳ್ರು, ಕ್ಯಾರಗೋಡು ಸ್ವಾಮಿಗಳಲ್ಲಿ Hudali sugar factory, Hunacha sugar factory ಅವ್ರು 200 ಮಂದಿ ತಂದು ಎಲ್ಲ ಊರಾಗ ಬಿಟ್ಟಿದ. ಎಲ್ಲ ನಿಮ್ಮೂರಾಗ ಎಲ್ಲ ಊರಾಗ ಅದಾರ, ನಮ್ಮೂರಾಗ ಅದಾರ. ಅವ್ರು ಬಂದು ಯಾವ ಮನಿ ಯಾವ್ದು ರೊಕ್ಕಕ್ಕೆ ಬರ್ತೈತಿ, ಯಾವ್ದು ಮಾರಾಟ ಆಕೈತಿ ಅಂದ್ರೆ ಎಲ್ಲ ಸರ್ವೆ ಅವ್ರದ್ದು ಮಾಡ್ಕೊಳ್ಳಿ. ಅವ್ರು ಸರ್ವೆ ಅವ್ರು ಅವ್ರ ಪುರ್ತಕ ಅವ್ರು ಇರ್ತಾರೋ, ನಮ್ಮ ಪುರ್ತಕ ನಾವ್ ಇರ್ತೀವಿ. ಆದ್ರ ಹರಾಮಿ ರೊಕ್ಕ, ಪಾಪದ ರೊಕ್ಕ ಮುಟ್ರೆ ನಮ್ಮ ಉಡ್ಯಾಗ ಬೆಂಕಿ ಕಟ್ತೈತಿ ಅಥವಾ ಮನ್ಯಾಗ ಬೆಂಕಿ ಇಟ್ಕೊಂಡಂಗ ಆಕೈತಿ. ದಯಮಾಡಿ ಕೈ ಮುಗಿತನು, ದೇವ್ರು ನಮಗೇನು ಕಡಿಮೆ ಮಾಡಿಲ್ಲ. ನಮ್ಮ ತಾಲೂಕಿಗೆ ಏನು ಕಡಿಮೆ ಐತನ? ಏನೂ ಕಡಿಮೆ ಮಾಡಿಲ್ಲ. ನೀವು ಜಾತ್ರೆಗೆ ಅಂದ್ರೆ ಜಾತ್ರೆಗೆ ಲೈಟ್ ಇಟ್ಟೈತಿ. ಸಾವುಕಾರ ಅಡಿಗೆ ಕಡಿಮೆ ಬಿದ್ದಾವ, ನೀರು ಬರೋ ಪಂಪ್ ಸೆಟ್ ಚಾಲೂ ಮಾಡಕೈತಿ, ಅಡಿಗೆ ಕಡಿಮೆ ನೀರು ಬಿದ್ದಾವ ಅಂದ್ರೆ ಅದಕ್ಕೆ ಇಟ್ಟೈತಿ. ಈಗ ಅಜ್ಜಗಳು ಬರೋರ್ದಾರು, ಅಜ್ಜಗಳು ಬರೋರ್ದಾರಿ, ಕಾರ್ಯಕ್ರಮ ಐತಿ, ಮಧ್ಯಾಗ ಒಂದ್ ತಾಸು ಲೈಟ್ ಹಾಕ್ರಿ, ಟಿಪಿ ಹೇಳಿದಾಗ ಅದನ್ನು ಮಾಡೈತಿ. ರಾತ್ರಿ 12-1ಕ್ಕೆ ಫೋನ್ ಹಚ್ಚಿ ನೀವು ಹೇಳ್ರು ಫೋನ್ ಎಬಿಸಿ ಹಿಡಿದು ನಿಮ್ ಕೆಲಸ ಮಾಡೋ ಪ್ರಯತ್ನ ಪ್ರಾಮಾಣಿಕವಾಗಿ ಮಾಡಿದ. ಇದು ಒಂದ ಈ ಇಲೆಕ್ಷನ್ ಒಂದು ಕಾಲಾಗಿನ ಪ್ರಸಂಗ ಬಂದ್ರ ಕಾಲಾಗಿನ ಮೆಟ್ಟ ಕೈಯಾಗ ಹಿಡದ ಇದ್ರೊಮ್ಮೆ ಜಡ್ ತೆಗೆದಿವಿ ಅಂದ್ರ ಈ ಬೆಳವು ಜಿಲ್ಲಾ ಬಿಟ್ಟು ಹೋಗ್ತೈತಿ. ನನ್ನ ಗುರಿ ಎಲೆಕ್ಟ್ರಿಕ್ ಸೊಸೈಟಿ ಇಲ್ಲ, ನಂದು ಗುರಿ ಬೆಳಗಾವ್ ಜಿಲ್ಲಾದಾಗ ಮನಿ ಹಾಳು ಮಾಡೋರ್ನ ಜಿಲ್ಲಾ ಬಿಟ್ಟು ಹೊರಗೆ ಹಾಕ್ಬೇಕನ್ನೋ ಕಾರ್ಯಕ್ರಮ ನಾ ಇಟ್ಕೊಂಡ. ಯಾಕಂದ್ರೆ ಈಗ ಕುಮಾರನಾಗ 72, ನಂಗೆ 61, ಅವರೊಂದು ಇನ್ನೊಂದು 8-10 ವರ್ಷ ಬದುಕ್ಯಾರು, ನಾವೊಂದು 8-10 ವರ್ಷ ಬದುಕ್ಯಾರು. ಮುಂದಿನ ದಿನಮಾನದಾಗ ನಮ್ಮ ಯಾಕಂದ್ರೆ ನಮ್ಮನ್ನ 50 ವರ್ಷ ಗಂಟ್ಲೆ ನಮ್ಮ ನಾವು ಕುಮಾರಣ್ಣಾಗ್ಲಿ, ನನ್ನ AB ಪಾಟೀಲ್ರಾಗ್ಲಿ, ನನ್ನಾಗ್ಲಿ, ನಮ್ಮ ಅಪ್ಪನಾಗ್ಲಿ, ಬಸಗೌಡ್ರನಾಗ್ಲಿ, ದಿವಂಗತ ಉಮೇಶನ್ ಕತ್ತಿ ಅವರಾಗ್ಲಿ, ನಿಖಿಲ್ ಕತ್ತಿ ಅವರಾಗ್ಲಿ, ಎಲ್ಲರೂ ಎತ್ಕೊಂಡಿದ್ರಿ. ಏನೋ ಒಮ್ಮೆ ನಾವು ತಪ್ಪ ಒಪ್ಪ ಮಾಡಿದ್ರು ಒಂದು ಹೊಟ್ಟೆ ಹಾಕೊಂಡ್ ನಮಗ್ ಸಾವುಕಾರ ಬೇಕಪ್ಪ, ನಮಗ್ ಕುಮಾರಣ್ಣ ಬೇಕಪ್ಪ, AB ಪಾಟೀಲ್ ಬೇಕಪ್ಪ ಅಂದ್ರೆ ನಮ್ಮನ್ನ ಹೊಟ್ಟೆ ಹಾಕೊಂಡು ನಮ್ಮನ್ನ ಹಿಡ್ಕೊಂಡಿದಿರಿ, ತೆಕ್ಕಿ ಹಾಕ್ತೀರಿ. ತಪ್ಪ ಒಪ್ಪ ಆಗೋ ಸಹಜಿಕನ. ಆದ್ರ ಈ ಒಂದು ಋಣ ನಾವು ತೀರ್ಸ್ಬೇಕು.
ಈ ಋಣ ತೀರಿಸ್ಬೇಕು. ಈ ಋಣ ಸಲುವಾಗಿ ಏನ್ ಮಾಡ್ಬೇಕು ಎಲ್ಲ ನಾವ್ ಇಬ್ರು ಕೂಡ ಮಾಡ್ತೀವಿ. ಬರೇ ನೀವು ನಾನು ಹಿಂದದೇವು ಸಾವುಕಾರ ಮಗನ ಅನಾರಿ ಹಿಂದದೇವು, ನೀವು ಮುಂದೆ ಹೋಗ್ರಿ, ನಾವು ನೋಡಕ್ ಹೆಟ್ಟಿದ ಒಂದು ನಿಮ್ಮದು ಭರವಸೆ ಮಾತು ನಮ್ಮ ಇಬ್ಬರಿಗೂ ಬೇಕಾಗಿತ್ತು ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾನು. ಯಾಕ ಪರಿಸ್ಥಿತಿಗಳು ನಾ ಏನ್ ಹೆಚ್ಚು ಹೇಳಾಕತ್ತಿಲ್ಲ. ಗೋಕಾಕ ತಾಲೂಕಿನಾಗ, ಮೂಡ್ಲಿಗಿ ತಾಲೂಕಿನಾಗ ಇಲ್ಲಿ ಬಿಗ್ತನ ಬಾಳ ಅದಾವ, ಬಿಗ್ತನಗಳು ಬಾಳ ಅದಾವು. ಅವರು ಹೇಳಾಕತ್ತಿರ್ತಾರ. ಅವ್ರು ನಾವೇನ್ ಗೊಯ್ತಿ ಹತ್ತಿದೀವಿ ಹತ್ತಿದೀವಿ, ನೀವೇನ್ ಗೊಯ್ತಿ ಹೇಳ್ರಪ್ಪ ಹತ್ತು ಬೇಡ್ರಪ್ಪ ಅನ್ನೋ ಲೆಕ್ಕಕ್ಕೆ ಅವ್ರು ಹೇಳ್ತಾರ. ಹೇಳಾಕತ್ತಾರು ಹೇಳ ಮತ್ ಕಾಳಜಿ ಮಾಡೋರ್ಲ. ಹಿಂದಿನ ನಾಳೆ ಅದು ಬಂದು ಬಿದ್ರ ಈಗ ನಿನ್ನ ಮನಿನಾಗ ಐತಿ ಅವ್ರಿಗೆ. ಈಗ ನೀನ್ ನೋಡ, ಒಬ್ಬ ಮಂಗ್ಯ ಇವನು ಯಾದವಾಡ್ತ ಒಂದು ಊರೈತಿ. ಆ ಊರಾಗ ಗಿಡದಾಗಿಂದ ಮಂಗ್ಯ ಬಿದ್ದು ಸತೈತಿ ಮಂಗ್ಯ. ಖರೆ ಅವೇನೋ ಆ ಹೊಲದ ಮಾಲಕ 15 ವರ್ಷ ಆದ್ರೂ ಯಾರಿಗೆ ಮಣದಿಲ್ಲ. ಒಟ್ಟ ಇವ್ರು ಬಂದ್ರೆ ಎದ್ರ ನಿಲ್ತ. ಆ ಮಂಗ್ಯ ಗಿಡದಾಗಿಂದ ಸತ್ ಕೂಡ ನಾವು ಹೋಗಿ ನೋಡಿ ಪ್ರಾಣಿ ಹತ್ಯೆ ಅಂತೇಳಿ ಅವನ ಮ್ಯಾಗ ಕೇಸ್ ಹಾಕ್ಸಿದ. ಗಿಡದಾಗಿಂದ ಬಿದ್ದು ಸತ್ತೈತೆ ಅನ್ಬಲ್ಲ ಅದ. ಇಲ್ಲ, ಇಲ್ಲಿ ಯಾವ ಅಂತ ಕ್ರೂರ ಜನ ಇದೀವಿ ನಾವು ಮಂಗ್ಯಾನ್ ಕೊಲ್ಲವ್ರ. ಹನುಮಪ್ಪ ಅಂತೇಳಿ ಪೂಜಾ ಮಾಡ್ತೀವಿ ಎಲ್ಲರೂ, ಅದನ್ನ ಹನುಮಪ್ಪ ಅಂತೇಳಿ ದೇವ್ರ ಅಂತೇಳಿ ಪೂಜಾ ಮಾಡ್ತೀವಿ ನಾವು. ಒಂದ್ ವೇಳೆ ಅಲ್ಲಿ ಇಲ್ಲಿ ಬಿದ್ದು ಏನೋ ಅನಾಹುತ ಆದ್ರ ಅದ್ ಮತ್ತೆ ಊರಾಗ ತಿರುಗಾಡಿ ಮೆರವಣಿಗೆ ಮಾಡಿ ಅದು ಅಂತ್ಯ ಸಂಸ್ಕಾರ ಮಾಡ್ತೀವಿ. ಆ ವಾಯುಪುತ್ರನ ಬಗ್ಗೆ, ಮಾರುತಿ ಬಗ್ಗೆ, ಹನುಮಪ್ಪನ ಬಗ್ಗೆ ಆದ್ರ ಅತಿ ಭಕ್ತಿ ಐತಿ ನಮ್ಮಲ್ಲಿ. ಅದನ್ನ ಇವತ್ತು ಕೇಸ್ ಹಾಕಿರೋ ಬ್ಲಡ್ಲೆಸ್ ಕೇಸ್ ಹಾಕಿ ಏನ್ ಹೇಳ್ರು, 5 ಲಾಖ ಕೊಟ್ರೆ ಮುಗಿಸ್ತೀವಿ ಇಲ್ಲೇ PAಗಳು 5 ಲಾಖ. ಅವೇನ್ ಹೊಲ್ದಾಗಿಲ್ಲ ಅವ, ಅದು ಮನ್ಯಾಗ ಐತಿ, ಇದು ಮ್ಯಾಗಿಂದ ಎಲ್ಲೋ ಜಿಗ್ಯಾಕ ಹೋಗಿದ್ ಬಿದ್ದೈತಿ, ಏನ್ ಸುಡುಗಾಡ ಸಹಿತ ಆಗೈತಿ ಆಂಬಲ. ಕಡೆಗೆ ಅವ್ನ ಏನ್ ಕುಡಿದ್ರು, ನಾವು ಕುಡಿದ್ರು ಕೇಸ್ ಹರಿದ್ರೆ ಮುಂದೆ 15-20 ದಿವಸ ಜೈಲಿಗೆ ಹಾಕಿ. ಹಿಂದಾಗ ಮತ್ತ ಏನ್ ಮತ್ತೆ 2 ದಿವಸ ಇರೋದ ಜಾಮೀನು ಸಿಗೋದಿಲ್ಲ ಮಾಡೋದಿಲ್ಲ ಅನ್ಕೋತ ಮತ್ತೆ ಏನ್ ನಾಲ್ಕು ದುಡ್ಡು ಅವ್ರ PAಗಳು ಯಾವ್ದು ಕೊಟ್ಟು ಸುದ್ದಿ ಮಾಡಿ ಅಂತ ಮನಿಗೆ ಬಂದ. ಈ ನಿಮ್ಮ ಊರಾಗ ರಗಡ ಅನಾಹುತಗಳಾಗಿದಾವ, ಊರ್ಲ್ ಹಾಕೊಂಡು ಹೋದವು, ಬಾವಿ ಬಿದ್ದುದವು, ವಿಷ ಕುಡುದು ಏನೋ ಇರ್ತಾವ. ಯಾರು ಒಬ್ರು ಬಂದಾರ ಇಲ್ಲಿ? ಯಾರು ನಿಮ್ಮನ್ನ ಕೇಳಿದರು? ಯಾರು ನಿಮ್ಮನ್ನ ನೋಡಿದರು? ಸರ್ ಹಂಗೇನ್ರೆ ಪೌಣೆತನ ಒಂದ್ ಸ್ವಲ್ಪ ಬಿರ್ಸ್ ಬರ್ಸಿದ್ದು ಅಂದ್ರೆ ನೀವು ನನಗೆ ಒಂದ್ ಸ್ವಲ್ಪ ಅವರ ಪೌಣ್ಯರು ಬರ್ತಕ್ಕಾಟ ಒಂದ್ ಸ್ವಲ್ಪ ಅವ್ರ ಜೊತೆ ಮಾತಾಡಿ ಫೈನಲ್ ಮಾಡ್ತೀವಿ, ಒಂದ್ ಸ್ವಲ್ಪ ಮ್ಯಾಗಿನ ಅಧಿಕಾರಿಗಳು ಹೇಳ್ರೆ ಅಟ್ ಹೇಳಿದ್ರು. ಅದ್ ಬಿಟ್ರೆ ಯಾರ ಕಡೆ ಒಂದ್ ದುಡ್ಡ
ಇಲ್ಲ ಇಲ್ಲ ಬಿಡ್ರಿ, ಆ ಥರ ವಿಷಯಕ್ಕಂತೂ ಇಲ್ಲ ಬಿಡ್ರಿ.
ಯಾವ ಊರಾಗ ಹುಕ್ಕೇರಿ ಮತಕ್ಷೇತ್ರ, ಯಾವ ಊರಾಗ ಬಡ ಹುಕ್ಕೇರಿ ಮತಕ್ಷೇತ್ರ ಯಾವ ಊರಾಗ
ಮೋಟರ್ ಸೈಕಲ್ ಸಹಿತ ಹಿಡಿಯೋದು.
ಅವ್ರವನವನು ಸಂಜೆ ಮುಂದೆ ಸಂಜೆ ತನಕ ಯಾವ ಸಾಯ್ದಿದ್ ನೋಡ್ತಿರ್ತಾರ ಅವ್ರು. ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ಮಗನ ಅಂತ ಹೇಳ್ತಾರ ನನಗವ್ರ. ಜೀವಂತರ ಬಿಡ ಜ್ಯೋತಿ ಮಕ್ಕಳ ಅವ್ರ ಹೆಣದ ಮ್ಯಾಗ ರೊಕ್ಕ ಮಾಡ್ತೀವಿ ನಾವು. ಒಂದ್ ವಿಷ ತಗೊಂಡು ಸತ್ರ 10 ನಕ್ಕಿ ಆ ದಿವಸ ಸಂಜಿಕ್ ಅವನ ತರದ ಇಲ್ಲಿ ಹಾರಿಸುದ. ಅದಕ್ಕ ಪಾಪದ ರೊಕ್ಕ ಮುಟ್ಟಬೇಡ್ರಿ ಅನ್ನಕತ್ತಿದ.
ನಮ್ಗೆ ಅವಶ್ಯ ಇಲ್ಲ, ನಮಗೆಲ್ಲಾ ಕೊಟ್ಟ ದೇವ್ರ. ನೀರಾವರಿ ಐತಿ, ನೀರ್ ಕೇಳಿದಾಗ ನೀರ್ ಬಿಡಾಕ ಹಸ್ತೀವಿ, ಟೆಂತಕ ಬರಾಕ ಹಸ್ತೈತಿ, ಎಲ್ಲಾ ಮಾಡ್ಯಾನು. ಆ ನಿಟ್ಟಿನ್ಯಾಗ ದಯಮಾಡಿ ಹೆಚ್ಚಿಗೆ ಹೇಳೋ ಮಾತನ್ನ ಇಲ್ಲ. ಇವತ್ ನಿನ್ನೆ ಅವ ಜೊಲ್ಲೆ ಆ ಶುಗರ್ ಫ್ಯಾಕ್ಟ್ರಿ ಹತ್ತ ಈ ಅವನಿಗೆ ಹೋಗಿ ಬಿಟ್ಟಿದಾರೆ. ಈಗ ಮೊನ್ನೆ ಅವ್ರ ಮ್ಯಾಗ ಕೇಸ್ ಆಗಿದ್ ಗೊತ್ತೈತಿಲ್ಲ, 50,000 ಕ್ವಿಂಟಲ್ ಸಕ್ರಿ ತುಡುಗ್ ಮಾಡಿ ಬೇರೆ ಕಡೆ ಇಟ್ಟರು. ಅದನ್ನ 50,000 ಕ್ವಿಂಟಲ್ ಸಕ್ರಿ ತುಡುಗ್ ಮಾಡಿ.